ನೀರಾವರಿ ಸಲುವಾಗಿ ಹಣ ಖರ್ಚು ಮಾಡಿ ಬೋರ್ವೆಲ್ಲು, ಓಪನ್ ವೆಲ್ಲು ಅಥವಾ ಇದರಿಂದ ಏನು ಕರೆಂಟ್ ತೊಗೊಂಡು ಬೆಳೆಗಳು ಬೆಳೆಸ್ಬೇಕಂತ ಇದ್ದಾರೆ. ಅವ್ರ ಮೇಲೆ ಆ ಕಂಬದ ಚಾರ್ಜು, TC charge, ವೈರಿನ ಚಾರ್ಜ್ ಹಾಕ್ತಾ ಇದ್ದಾರೆ. ಇದು ಭಾಳ ಘೋರ ಅನ್ಯಾಯ ಇದೆ. ಅಷ್ಟು ಕೆಪಾಸಿಟಿ ಇಲ್ಲ. ಕೇವಲ ಬೋರ್ ಹಾಕ್ಲಾಕ, ಬಾವಿ ಹೊಡ್ಲಿಕ್ಕೆ ಪರಿಸ್ಥಿತಿ ಹಾಳಾಗಿದ್ದಿರ್ತದೆ. ಅಂಥದ್ರಿಂದ ಆ ಕಾನೂನಿಂದ ಸರ್ಕಾರ ವಾಪಸ್ ತಗೋಬೇಕು. ಮತ್ತು ಮೊದಲೇನು ಸರ್ಕಾರ ಇತ್ತು KEB ಆ ರೀತಿ ಈಸಿಯಾಗಿ ಕೊಡ್ತಾ ಇದ್ದರು. ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಆ ರೀತಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತ ನಾನು ರೈತ ಸಂಘ ವತಿಯಿಂದ ಮಾತಾಡ್ತೀನಿ.
ಜಿಲ್ಲೆ ಈ ವರ್ಷ ಖರೀಫ್ ಕಟಾವು ಹಂತದಲ್ಲಿ 20% ಹೆಸರು ಮತ್ತು 100% ಉದ್ದು, ಆಮೇಲೆ ಉಳಿದಂಥ ತರಕಾರಿ ಬೆಳೆಗಳು ಸತತವಾಗಿ 15-20 ದಿವಸ ಮಳೆ ಬಿದ್ದಿರೋದ್ರಿಂದ ಕಾಳು ರಾಶಿ ಮಾಡುವ ಹಂತದಲ್ಲಿ ಮೊಳಕೆ ಹೊಡೆದಿವೆ. ಹಾಗೂ ಹೆಸರು ರಾಶಿ ಮಾಡಿ ರೈತರು ಒಂದು ತಿಂಗಳಾಯಿತು, ಆದರೆ ಖರೀದಿ ಕೇಂದ್ರ ಇಲ್ಲಿವರೆಗೆ ಚಾಲೂ ಮಾಡಿಲ್ಲ ಸರ್ಕಾರ. ರೈತ ಅವನಿಗೆ ಆರ್ಥಿಕ ಸಂಕಷ್ಟದಿಂದ ಅವನು ಮಾರ್ಕೆಟ್ದಲ್ಲಿ ಕಡಿಮೆ ರೇಟದಲ್ಲಿ ಮಾರ್ತಾ ಇದ್ದಾನೆ. ಅದಕ್ಕೆ ಸರ್ಕಾರ ಈ ಕೂಡಲೇ ಖರೀದಿ ಮಾಡ್ತಕ್ಕಂಥದ್ದು ನಾಳೆನೇ ಕಾಟ ಹಚ್ಚಬೇಕು ಅಂತ ಈಗ ಜಿಲ್ಲಾಧಿಕಾರಿಗಳಿಗೆ ಹೇಳಿವಿ. ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಸಹ ಈ ವರ್ಷ ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ, ಅವರು ಶಾಸಕರಿದ್ದಾಗ ನಾವು ಹೇಳಿದಾಗ ಎಷ್ಟೋ ಸಾರಿ ಖರೀದಿ ಕೇಂದ್ರದ ಬಗ್ಗೆ ಮಾತಾಡಿದ ತಕ್ಷಣ ಜಿಲ್ಲೆಯಲ್ಲಿ 90ರಿಂದ 95 ಖರೀದಿ ಕೇಂದ್ರಗಳನ್ನು ಚಾಲೂ ಮಾಡಿಸಿರು. ಇವತ್ತು ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದು ಅವರೇ ಸರ್ಕಾರ ಇದ್ದಾಗ ಬರೀ 30-35 ಖರೀದಿ ಕೇಂದ್ರ ಆರ್ಡರ್ ಕೊಟ್ಟಾರ. ಆದರೆ ಅಷ್ಟು ರೈತರು ಅಲ್ಲಿ ಕಾಟ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಈ ಖರೀದಿ ಚಾಲೂ ಆಗಿ ಒಂದು ತಿಂಗಳಾಗಬೇಕಾಗಿತ್ತು. ಸರ್ಕಾರ ಕಾಟಾಚಾರಕ್ಕೆ ಮಾತ್ರ 2 ಎಕರೆವರೆಗೆ 10 ಕ್ವಿಂಟಲ್ ತೋತೀವಿ ಅಂತ ಹೇಳ್ಯಾರ. ಇದು ನಾವು ರೈತ ಸಂಘ ಖಂಡಿಸ್ತೀವಿ. ಪ್ರತಿಯೊಬ್ಬ ರೈತರಿಂದ ಕನಿಷ್ಠ 20 ಕ್ವಿಂಟಲು ಹೆಸರನ್ನು ಖರೀದಿ ಮಾಡಬೇಕು. ಅದೇ ನಂತರ ಉದ್ದು ಖರೀದಿ ಕೇಂದ್ರ ಸಹಿತ ಚಾಲೂ ಮಾಡಬೇಕು. ಮತ್ತು ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆ ಕೂಡಿ ಜಂಟಿ ಸರ್ವೆ ಮಾಡಿ ಯಾವ ರೈತರದ್ದು ಬೆಳೆ ತೋಟಗಾರಿಕೆ ಇರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಸೋಯಾ ಇರ್ಬೋದು, ಯಾರ್ದು ಬೆಳೆಗಳು ಹಾನಿಯಾಗಿವೆ ಸರ್ವೆ ಮಾಡಿ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಹಾಗೂ ಇನ್ಸೂರೆನ್ಸ್ ಕಟ್ಟಿದಂಥ ರೈತರಿಗೆ ಇನ್ಸೂರೆನ್ಸ್ ಕೊಡ್ತಕ್ಕಂಥದ್ದು ಕೆಲಸ ಮಾಡಬೇಕಂತ ಈ ಮುಖಾಂತರ ಒತ್ತಾಯ ಮಾಡ್ತೀನಿ. ಅದೇ ರೀತಿ ಇವತ್ತು ಬೀದರ್ ಕಿಸಾನ್ ಶುಗರ್ ಕಾರ್ಖಾನೆ ಅದು 3000 ಸದಸ್ಯತ್ವ ಹೊಂದಿದಂಥ ಕಾರ್ಖಾನೆ. ವಾರ್ಷಿಕ ಮಹಾಸಭೆ ಒಂದು ವರ್ಷದಲ್ಲಿ ಒಂದು ಸಾರಿ ಆ ಸದಸ್ಯರೊಂದಿಗೆ ಚರ್ಚೆ ಮಾಡಿ ಕಾರ್ಖಾನೆಯ ಆಗು ಹೋಗುಗಳ ಬಗ್ಗೆ, ರೈತರ ಬೆಲೆ ನಿಗದಿ ಬಗ್ಗೆ ಮಾಡಬೇಕಾಗಿತ್ತು. ಆದರೆ ಈ ವರ್ಷ ಅವರು ಏನು ಪೇಪರ್ದಲ್ಲಿ ಅಡ್ವರ್ಟೈಸ್ ಕೊಟ್ಟರೆ ನಾವು ಆನ್ಲೈನು ಮಹಾಸಭೆ ಮಾಡ್ತೀವಂತ. ಇವತ್ತು 3000 ಜನ ಆನ್ಲೈನ್ ಮಾಡಲಿಕ್ಕಾಗಲ್ಲ, ಅದರಲ್ಲಿ ರೈತರಿಗೆ ಸಾಧ್ಯ ಇಲ್ಲ. ಅದಕ್ಕೆ ಕೂಡಲೇ ಅದನ್ನು ಬಂದ್ ಮಾಡಿ ವಾರ್ಷಿಕ ಮಹಾಸಭೆ ಕಾರ್ಖಾನೆ ಆಡಳಿತ ಮಂಡಳಿ ಕಾರ್ಖಾನೆ ಆವರಣದಲ್ಲೇ ಕರೆದು ರೈತರ ಸಮಸ್ಯೆ ಬಗೆಹರಿಸಬೇಕಂತ ನಾನು ಮಲ್ಲಿಕಾರ್ಜುನ ಸ್ವಾಮಿ
तुम कम बोलो देखो।
ಈ ನಮ್ಮ ರೈತರ ಸಲುವಾಗಿ KEB.
ಒಂದು ನಿಮಿಷ.